Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಆಂಜನೇಯ ಮಾತಾಡ್ತಾ ಇದ್ದೀನಿ. Mobile tech in Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ಮತ್ತೊಂದು ಹೊಚ್ಚ ಹೊಸ ಆ್ಯಪ್ನ ನಿಮಗೆ ಪರಿಚಯ ಮಾಡಿಕೊಡೋದಕ್ಕೆ ಬಂದಿದ್ದೇನೆ. ನಿಮಗೆ ಅದು ಕೂಡ ಪಾರ್ಟ್ ಪಾರ್ಟಾಗಿ ನಾವು ವೀಡಿಯೋಗಳನ್ನು ಮಾಡ್ತೀವಿ, ನಿಮಗೆ ಯಾವುದೇ ರೀತಿಯ ಕನ್ಫ್ಯೂಸ್ ಆಗಬಾರ್ದು ಅಂತ. ಯಾಕಂತಂದರೆ ಅದು ನಾವು ವೀಡಿಯೋ ಮಾಡೋದ್ರಿಂದ ಯಾವುದೇ ಲೆಂತೆ ಆಗ ಲೆಂತೆ ಆಗಬಾರ್ದು. ಅದಕ್ಕೆ ಒನ್ ಅನ್ ಒನ್ ಅವರು ಆಗುತ್ತೆ ಸ್ನೇಹಿತರೆ, ಒನ್ ಅವರ್ ಮೇಲೆ ಆಗುತ್ತೆ ಆ ವಿಡಿಯೋನ ನೋಡ್ ನೋಡಬೇಕು ಅಂದರೆ. ಅದಕ್ಕಾಗಿ ನಾವು ಪಾರ್ಟ್ ಪಾರ್ಟಾಗಿ ಮಾಡ್ತಾಯಿದ್ದೀವಿ ಆ ವಿಡಿಯೋನ. ಸ್ನೇಹಿತರೆ, ನಿಮಗೊಂದು ಹೊಚ್ಚ ಹೊಸ ರಿಂಗ್ ಟೋನ್ ಆ್ಯಪನ್ನು ಮತ್ತೆ ಪರಿಚಯ ಮಾಡಿಕೊಡೋದಕ್ಕೆ ಬಂದಿದ್ದೇನೆ. ಮತ್ತು ಮತ್ತೊಂದು ಹೊಚ್ಚ ಹೊಸ ರಿಂಗ್ ಟೋನ್ ಆ್ಯಪು. ಹಾಗಾದರೆ ಲೇಟ್ ಏನಕ್ಕೆ ಸ್ನೇಹಿತರೆ, ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗಾದರೆ ಆ್ಯಪ್ನ ಇನ್ಸ್ಟಾಲ್ ಮಾಡೋಣ ಸ್ನೇಹಿತರೆ. ನಾವು ಆ್ಯಪ್ ಟೈಟಲು ಎಲ್ಲ ಸರ್ಚ್ ಮಾಡೋಣ ಪ್ಲೇಸ್ಟೋರಲ್ಲಿ ಈಗ.
Back button. Recent. Home button. Home screen page one of two. One U I home.
Okay ಸ್ನೇಹಿತರೆ, ನಾವು ಪ್ಲೇಸ್ಟೋರ್ಗೆ ಬಂದಿದ್ದೀವಿ. ಈಗ ಪ್ಲೇಸ್ಟೋರ್ಗೆ ಹೋಗೋಣ first.
App screen page three of four. Flip. Page two. Page one of four. Play Store. Play Store.
Okay ನೋಡಿ ಸ್ನೇಹಿತರೆ, ಆ್ಯಪ್ ನೇಮ್ನ ಕೇಳಿ ನೀವು.
Zedge trademark wallpapers and ringtones.
Zedge in trail wallpapers and ringtones ಅಂತ ಇದೆ.
Zedge. Zedge trademark wallpapers and ringtones.
Okay, Zedge wall Zedge wallpaper ringtones ಅಂತ ಇದೆ. ಈ ಆ್ಯಪ್ ನಿಮ್ಗೆ ಏನಾದರೂ ಬೇಕಾದರೆ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಲ್ಲಿಂದ ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಅಥವಾ ಪ್ಲೇಸ್ಟೋರಲ್ಲಿ ಝೆಜ್ ರಿಂಗ್ ಟೋನ್ ಅಂತ ಸರ್ಚ್ ಮಾಡಿದರೆ, ಝೆಜ್ ರಿಂಗ್ ಟೋನ್ ಅಂತ ಸರ್ಚ್ ಮಾಡಿದರೆ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಫಸ್ಟಿಗಂತೂ ಸಿಗೋದು ಕಷ್ಟ, ಫಸ್ಟಿಗೆ ಸಿಗೋಲ್ಲ ಇದು ಅಷ್ಟು ಈಸಿಯಾಗಿ. ಆ ನೇಮ್ನ ನೀವು ಕೇಳಿಸ್ಕೊಂಬಿಟ್ಟು ಆ್ಯಪ್ ನೇಮ್ನ ಆಮೇಲೆ ನೀವು ಇನ್ಸ್ಟಾಲ್ ಮಾಡ್ಕೊಂಬಿಡಿ. ಇಲ್ಲಾಂತಂದರೆ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಆ ಲಿಂಕ್ನ ನೀವು ಕ್ಲಿಕ್ ಮಾಡಿಕೊಂಡಾದರೂ ಇನ್ಸ್ಟಾಲ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ, ನಾವು ವೀಡಿಯೋನ ಮೊದಲ ಭಾಗವನ್ನು ಸ್ಟಾರ್ಟ್ ಮಾಡ್ತಿದ್ದೇನೆ ನಾನೀಗ. ನಿಮಗೆಲ್ಲರನ್ನೂ ವೀಡಿಯೋನ ಮೊದಲ ಭಾಗಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮೊದಲ ಭಾಗದಲ್ಲಿ ಏನೇನಿದೆ ಫ್ಯೂಚರು, ಈ ಆ್ಯಪ್ನ ಇನ್ಸ್ಟಾಲಿಂಗು ಇನ್ಸ್ಟಾಲಿಂಗ್ ಪ್ರೊಸೀಜರಿಂದ ಹಿಡಿದ್ಬಿಟ್ಟು ಬೇರೆ ಬೇರೆ ಎಲ್ಲ ಆಪ್ಷನ್ಗಳನ್ನು ಇವತ್ತು ನಾವು ಕಲಿಯೋಣ ಸ್ನೇಹಿತರೆ. ಹಾಗಾದರೆ ಬನ್ನಿ.
Zedge. Contains ads.
Okay
In-app purchases. Average rating four point four stars and fifteen Reviews. forty-six M B. Content rating rated for twelve. Downloaded five hundred. Install button.
Five hundred plus time downloads ಇದೆ,
Downloaded five hundred million plus times.
Million plus time ಇದೆ.
Install button.
Install ಮಾಡೋಣ ಸ್ನೇಹಿತರೆ. ಫೋರ್ಟಿ ಸಿಕ್ಸ್ ಎಮ್ ಬಿ ಇದೆ.
Verified by Play Protect. Navigate up button.
Okay ಸ್ನೇಹಿತರೆ, ಆ ಆ್ಯಪ್ ಇನ್ಸ್ಟಾಲ್ ಆಗೋವರೆಗೆ ವೀಡಿಯೋಗೆ ಯಾರು ಲೈಕ್ ಮಾಡ್ತಾ ಇನ್ನೂ ಲೈಕ್ ಮಾಡಿಲ್ವೋ ಅವ್ರು ಲೈಕ್ ಮಾಡಿ ಸ್ನೇಹಿತರೆ.
two percent.
ವೀಡಿಯೋನ ಯಾರು ನೋಡ್ತಾ ಇದ್ದೀರೋ ಅವರು ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ ಅಂತ. ಸಬ್ಸ್ಕ್ರೈಬ್ ಮಾಡಿರೋರು ಕೂಡ ಧನ್ಯವಾದಗಳಂತ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮನ್ನ ಹಂಡ್ರೆಡ್ಗೆ ರೀಚ್ ಮಾಡಿಸ್ತಾ ಇದ್ದೀರಾ ನೀವೇ, ಅದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ನಮ್ಗೆ ಇದೇ ಥರ ಸಪೋರ್ಟ್ ಮಾಡಿ, ನಾವು ಇದೇ ಥರ ನಿಮಗೆ ಮಾಹಿತಿಗಳು ಎಲ್ಲೇ ಇದ್ರೂ ನಿಮಗೆ ತಿಳಿಸ್ತಾ ಇರ್ತೀವಿ.
fifty-two percent.
ತಂತ್ರಜ್ಞಾನದ ಬಗ್ಗೆ ಏನೇ ಒಂದು ಮಾಹಿತಿಗಳನ್ನು ಆಗಲಿ ನಿಮಗೆ ತಿಳಿಸ್ತಾನೆ ಇರ್ತೀವಿ ಸ್ನೇಹಿತರೆ.
seventy-three percent.
ನೀವು ಇದೇ ಥರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಿಮ್ಮ ಸಬ್ಸ್ಕ್ರೈಬ್ ಮಾಡಿದ ನಂತರ ನೋಟಿಫಿಕೇಷನ್ ಆಲ್ ಅಂತ ಕ್ಲಿಕ್ ಮಾಡಿ ಸ್ನೇಹಿತರೆ. ಯಾಕಂತಂದರೆ ನಾವು ಏನೇ ಒಂದು ವೀಡಿಯೋಗಳನ್ನು ಮಾಡಿದ ಮೇಲೆ ನಿಮಗೆ ನೋಟಿಫಿಕೇಷನ್ ಅನ್ನೋದು ಕ್ವಿಕ್ಕಾಗಿ ನಿಮ್ಮ ಫೋನ್ಗೆ ಬರುತ್ತೆ ಸ್ನೇಹಿತರೆ, update, notification update. Okay, next ಈಗ ನಮ್ಮ ಚಾನಲ್ ಇನ್ನೂ ಯಾರು ನೋಡ್ತಾ ಇಲ್ವೋ ಅವರಿಗೆಲ್ಲ, ನಮ್ಮ ಚಾನಲ್ ಬಗ್ಗೆ ಇನ್ನೂ ಯಾರಿಗೆ ಗೊತ್ತಿಲ್ವೋ ಅವ್ರಿಗೆ ನೀವು ಗೊತ್ತಿರೋರು ತಿಳಿಸಿ ಸ್ನೇಹಿತರೆ. ಅವರಿಗೆ ಶೇರ್ ಮಾಡಿ, ಅವ್ರನ್ನೂ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ಯಾಕಂದರೆ ಅವ್ರಿಗೂ ಕೂಡ ನಾವೇನೇ ಅಪ್ಲೋಡ್ ಮಾಡಿದ ಮೇಲೆ ಕೂಡ ನೋಟಿಫಿಕೇಷನ್ ಅನ್ನೋದು ಬರುತ್ತೆ.
More. Zedge. Zedge. Contains ads. In app. Uninstall. Open button.
Okay, open ಮಾಡೋಣ ಸ್ನೇಹಿತರೆ. ಈಗ ಅನ್ಇನ್ಸ್ಟಾಲ್ ಓಪನ್ ಅಂತ ಸಿಕ್ಕಿದೆ, ಓಪನ್ ಮಾಡೋಣ ಈಗ.
Zedge.
Okay,
In progress. Progress bar.
Open ಆಗ್ತಾ ಇದೆ ಸ್ನೇಹಿತರೆ app.
Zedge. Allow data collection by Hug.
ನೋಡಿ, ಹಲವು ಡೇಟಾ ಕಲೆಕ್ಷನ್ಗೆ ಹಲವು ಕೇಳ್ತಾ ಇದ್ದಾರೆ.
Hug Industries Limited collects device data which it uses for statistical analysis of mobile handset and network adaptation trends. Data shared with Hug does not contain information that identifies you by name, and we will not provide additional information that enables Hug to identify you. You can find more information on Hug and how it uses data collected in their privacy policy.
Okay, ಇದೆಲ್ಲ ಕೇಳಿಸ್ಕೊಳ್ಳಿ ಸ್ನೇಹಿತರೆ.
Opt out and continue button.
Okay, app continue ಅಂತ ಇದೆ, ಆಪ್ ಡೌನ್ ಆ್ಯಂಡ್ ಕಂಟಿನ್ಯೂ ಅಂತ ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ.
Zedge.
Okay, next
Every way to find free content.
Okay,
Discover Zedge's endless pool of images and sounds to serve your purpose. Continue button.
Continue ಕೊಡೋಣ ಇದಕ್ಕೂ.
Continue button.
Next
Close. Discover artists that make the content. Look out for verified artists that offer exclusive content. Continue button. Continue button.
Okay, ಇದೆಲ್ಲ ಕಂಟಿನ್ಯೂ ಕೊಡ್ತಾ ಹೋಗಿ.
Close. Make it yourself with A I generator. Create your own unique wallpapers with our advanced A I generator.
ನೋಡಿ ಸ್ನೇಹಿತರೆ, ಇಲ್ಲಿ ಇದರಿಂದ ನಾವು ವಾಲ್ಪೇಪರ್ನು ಕ್ರಿಯೇಟ್ ಮಾಡಿಸ್ಕೋಬೋದು. ಇದನ್ನು ನಿಮಗೆ ನೆಕ್ಸ್ಟು ಭಾಗದಲ್ಲಿ ತಿಳಿಸ್ಕೊಡ್ತೀನಿ.
Continue button.
Continue ಕೊಡೋಣ,
Get notified. Allow notifications button.
Allow ಕೊಡೋಣ.
With push notifications, we will keep you informed about new content and offers. Allow notifications. Not now button.
Not now ಆದರೂ ಕೊಡಿ, ಅಲೋ ನೋಟಿಫಿಕೇಷನ್ಸ್ ಆದರೂ ಕೊಡಿ.
Allow notification. Permission request. Allow Zedge to send you notifications. Don't allow. Allow button.
Okay, allow ಕೊಟ್ಟಿದ್ದೀವಿ ಈಗ.
Zedge.
Next
Zedge plus logo image.
Zedge.
Zedge plus even more awesome. Unlabeled image. No ads. Unlabeled image. Unlimited A I generations. Unlabeled image. fifty weekly credits.
ನೋಡಿ ಸ್ನೇಹಿತರೆ, ಇದು ಇಂಟರ್ಫೇಸ್ ಹೀಗಿರುತ್ತೆ.
Unlabeled image. Change wallpapers automatically.
Change wallpapers automatically.
Unlabeled image. Faster browsing.
Okay
Choose your plan. Weekly ninety-five point oh oh. Build weekly.
ನೋಡಿ ಸ್ನೇಹಿತರೆ, ಇದನ್ನು ನೀವು ಇಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು. ಈ ಆ್ಯಪ್ನ ನೀವು ವೀಕ್ಲಿ ನೈಂಟಿ ಫೈವ್ ರುಪೀಸ್ ಇದೆ. ನೈಂಟಿ ಫೈವ್ ರುಪೀಸ್ ಕೊಟ್ಟು ನೀವು ವಾರಕ್ಕೆ ನೈಂಟಿ ಫೈವ್ ರುಪೀಸ್ ನಿಮ್ಮ ನೀವು ಯಾವುದನ್ನು ಯಾವುದ್ರ ಮೂಲಕ ಪರ್ಚೇಸ್ ಮಾಡಿರ್ತೀರೋ ಅದ್ರ ಮೂಲಕ ನೀವು ಆಟೋ ಡೆಬಿಟನ್ನು ಏನಾದರೂ ಸೆಟ್ ಮಾಡಿದರೆ weekly weekly ninety five ninety five ನಿಮಗೆ ಕಟ್ಟಾಗುತ್ತೆ. ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಅಥವಾ
Lifetime. Not, not selected. Radio. Lifetime nine hundred ninety point oh oh. Fire pay once. Enjoy forever.
ನೋಡಿ, ಲೈಫ್ ಟೈಮ್ ಪೇಮೆಂಟ್ ಆದರೂ ನೀವು ಕೂಡ ಸಬ್ಸ್ಕ್ರಿಪ್ಷನ್ ಮಾಡಿ ಇದನ್ನು ಇದರಲ್ಲಿ ಇನ್ನೊಂದು ಇನ್ನಿಷ್ಟು ಫ್ಯೂಚರ್ಗಳನ್ನ ನೀವು ಎಂಜಾಯ್ ಮಾಡ್ಕೋಬೋದು. ಓಕೆ ಸ್ನೇಹಿತರೆ, ನೀವು ನೀವು ಇಲ್ಲಿ ಬೇಕಾದರೆ ಪರ್ಚೇಸ್ ಮಾಡೋರು ಈ ಪ್ಲ್ಯಾನ್ಸ್ಗಳನ್ನ ನಿಮಗೇನಾದರೂ ಇಷ್ಟ ಆದರೆ ಇಲ್ಲಿ ಚೂಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ
Selected. Continue button. Terms of service. Selected. Lifetime. Not select. Weekly. Choose your plan. Faster. Unlabeled. Change wall. Unlabeled. fifty. Unlabeled. Unlimited. Unlabeled. No ads. Unlabeled image. Zedge plus. Zedge plus. Close.
ಇಲ್ಲಿ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡಿದರೆ ಕ್ಲೋಸ್ ಅಂತ ಸಿಗುತ್ತೆ. ಕ್ಲೋಸ್ ಮಾಡಿಬಿಡಿ ಸ್ನೇಹಿತರೆ, ಇಷ್ಟ ಆಗಲಿಲ್ಲ ನಿಮಗೆ ಪ್ಲ್ಯಾನ್ಗಳು ಅಂತಂದರೆ.
Zedge.
Okay ಸ್ನೇಹಿತರೆ, ನೆಕ್ಸ್ಟ್ ಏನು ಬಂದಿದೆ ನೋಡೋಣ.
Capital ten. Unlabeled.
Okay
Selected. Wallpapers. Tab. one of two. And list. Two items.
Okay, wallpapers ಅಂತಿದೆ.
Video wallpapers. Tab. Two of two.
Video wallpapers, wallpapers ಇವೆಲ್ಲ ಇವೆ ಸ್ನೇಹಿತರೆ.
Selected wallpapers. Tab. One of two. Video wallpapers. Tab. Selected wallpapers. Tab. One of two.
ನೋಡಿ, ನಾವು ಫಸ್ಟ್ನೇ ಟ್ಯಾಬು ವಾಲ್ಪೇಪರನ್ನು ನೋಡೋಣ, ಆಮೇಲೆ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ.
Video wall. Popular. Out of list. Newest. Categories.
Popular ಆಗಿರೋ ವಾಲ್ಪೇಪರ್ ಬೇಕಾ ಅಥವಾ
Newest.
ನ್ಯೂಯೆಸ್ಟು ಅಂದರೆ ಈಗ ರೀಸೆಂಟ್ಲಿ ಬಂದಿರೋ ವಾಲ್ಪೇಪರ್ಸ್ ಆದರೂ ನೀವು ಇಲ್ಲಿ ಸೆಲೆಕ್ಟ್ ಮಾಡಲಿ.
Categories.
Categories, Premium, featured.
Premium. Featured. Wallpaper. Play. Artists of the week. And list.
Okay, ಇದನ್ನೆಲ್ಲ ಇದನ್ನೆಲ್ಲ ನೀವೇನು ಇದ್ರ ಮೇಲೆ ನೀವು ಕ್ಲಿಕ್ ಮಾಡೋಕೆ ಹೋಗಬೇಡಿ ಸ್ನೇಹಿತರೆ. ಹಾಗೆ
Wallpaper. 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 Play. Wallpaper. Play. Wallpaper. Play. Wallpaper. Try it now. Wallpaper. Play. Wallpaper. Wallpaper. Play. Mist. Wallpaper. Play. Wallpaper. Play. Popular collections. Popular collection. Abstract and list.
ನೋಡಿ ಸ್ನೇಹಿತರೆ, ಇಲ್ಲಿ ಇದೇ ಥರ ನೀವು ರೈಟಿಗೆ ಸ್ವೈಪ್ ಮಾಡ್ತಾ ಬಂದರೆ ಕಲೆಕ್ಷನ್ಸ್ಗಳು ಸಿಗುತ್ತೆ ವಾಲ್ಪೇಪರು.
Unlabeled. Collection. Cityscape. City with stars.
ನೋಡಿ, ಯಾವ ಕಲೆಕ್ಷನ್ಗೆ ಸಂಬಂಧಪಟ್ಟ ನಿಮಗೆ ವಾಲ್ ಪೇಪ್ ವಾಲ್ಪೇಪರ್ ಅನ್ನೋದು ಬೇಕು, ಆ ವಾಲ್ಪೇಪರಲ್ಲಿ ನಾವು ತಿಳ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಫಸ್ಟ್ ಪಾ ಫಸ್ಟ್ ಪಾರ್ಟಲ್ಲಿ ನಾವು ವಾಲ್ಪೇಪರ್ಸ್ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ.
Unlabeled. Collection. Flowers blossom.
Flowers ಅಂತ ಇದೆಯಲ್ಲ ಸ್ನೇಹಿತರೆ.
Unlabeled. Collection. Slightly smiling face but turn slightly smiling face. Unlabeled. Collection. Illusionistic.
Okay, ನಾವು ಇದನ್ನು
Collection. Popular collection. Wallpaper. Play. I love you. And list. Wallpaper. Play. Retro rewind. Wallpaper. Popular collections. Collection. Abstract. And list.
ಸ್ನೇಹಿತರೆ ಇವತ್ತು ಫಸ್ಟ್ ಪಾರ್ಟಲ್ಲಿ ವಾಲ್ಪೇಪರ್ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ.
Unlabeled. Collection. Cityscape. City with stars.
Okay, ಇದ್ರ ಮೇಲೆ ನಾನು ಡಬಲ್ ಟ್ಯಾಪ್ ಮಾಡ್ತಾ ಇದ್ದೀನಿ.
Navigate up. Button. Up. Space. Show field.
Okay,
Detected. Icon. Like. Detected. Icon. More. Button. Wallpaper. Row one. Column one. And grid. fourteen row. Wallpaper. Column two. Wallpaper. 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 Wallpaper.
Double ಹಾಗೆ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗೋಣ.
Wallpaper. Row three. Column one. Wallpaper. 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 Row, wallpaper. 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 Row. Wallpaper. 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 Row. Wallpaper. Wallpaper. Column three. Wallpaper. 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 Column three. Wallpaper. Row twelve. Wallpaper. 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 Column three. Wallpaper. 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 Column three. Wallpaper. Column two. Wallpaper. Column three.
Okay, ನಾವು ಒಂದು ವಾಲ್ಪೇಪರ್ ನೋಡ್ಕೋಣ.
Wallpaper. Row six. Wallpaper. Wallpaper. Column three. Wallpaper. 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 Row. Wallpaper. Column two.
Detected. Icon. More. Button. Navigate up. Cityscape City Night with stars. Wallpaper. Row three. Column three. And grid. Wallpaper. Column two. Wallpaper. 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 Column two. Wallpaper. Col- wallpaper. Wallpaper. Column two. Wallpaper. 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 Column two. Wallpaper. Column three.
ಸ್ನೇಹಿತರೆ, ಇದರಲ್ಲಿ ಏನೂ ಸೆಲೆಕ್ಟ್ ಆಗ್ತಾಯಿಲ್ಲ. ನಾವು ಬೇರೆ ಒಂದು ಕಲೆಕ್ಷನ್ನ ಈಗ ಹುಡ್ಕೋಣ, ಇದೇನು ಬೇಡ ನಮಗೆ.
Back button. Wallpapers. Popular collections. Popular collections. Out of list. Collection. Abstract. Unlabeled. Collection. Cityscape City Night with stars. Unlabeled. Collection. Flowers blossom.
ಇದಿರಲಿ ಸ್ನೇಹಿತರೆ, ಇದರಲ್ಲಿ ಯಾವ್ಯಾವಿದೆ ನೋಡೋಣ.
Navigate up button. Out of list. Space. Grid. Grid. Navigate up button. Space. Grid. Wallpaper. Wallpaper. Column two. Wallpaper. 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 Column three. Wallpaper. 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 Row five. Wallpaper. Column two. Wallpaper. Column. Wallpaper. Row six. Wallpaper. Wallpaper. Column three. Wallpaper. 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 Column three. Wallpaper. Row. Wallpaper. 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 Row ten. Wallpaper. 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 Column three. Wallpaper. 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 Column two. Wallpaper. Column three. Wallpaper. Navigate up. Button. Space. Detected. Icon. Like.
ನೋಡಿ ಸ್ನೇಹಿತರೆ, ಈ ವಾಲ್ಪೇಪರ್ಸ್ ಏನು ನಮಗೇನು ಯೂಸ್ ಬರಲ್ಲ ಸ್ನೇಹಿತರೆ. ಈ ವಾಲ್ಪೇಪರಿಂದ ನಮಗೇನು ಯೂಸು ಯೂಸ್ಫುಲ್ ಏನೂ ಆಗೋದಿಲ್ಲ. ಅದಕ್ಕಾಗಿ ಈ ವಾಲ್ಪೇಪರ್ ಏನು ನಮಗೆ ಬೇಕಾಗಿಲ್ಲ ಅನಿಸುತ್ತೆ.
Back button.
Next Next ಏನಿದೆ ನೋಡೋಣ ಆಮೇಲೆ.
Wallpapers. Popular collections. Pop, wallpaper. Wallpaper. Play. Wallpaper. Wallpaper. Back. Wallpapers. Grid. Windows Edge. Video wallpapers. Tab. Two of two. And list. Two items.
Okay, video ವಾಲ್ಪೇಪರಲ್ಲಿ ಏನೇನಿದೆ ನೋಡೋಣ.
Video wallpapers. Selected. Popular. Newest. Categories. Featured. Wallpaper. Play. Wallpaper. Play. Let's play. Wallpaper. Play. Fantasy. Wallpaper. Wallpaper. Play. Robot World. Wallpaper. Play. Wallpaper. Play. Wallpaper. Play. Wallpaper. Wallpaper. Popular collect. Collection. Real. Unlabeled.
Okay, ಕಲೆಕ್ಷನ್ಸ್ಗಳು ಬಂದಿವೆ.
Collection. Real animation film projector. Unlabeled. Collection. Real animation film projector.
Real animation film projector ಅಂತೆ,
Unlabeled. Collection. Real animation film projector.
ಇದು ಹೇಗಿದೆ ನೋಡೋಣ.
Navigate up. Button. Out of list. Space.
ಏನಾದರೂ ಯೂಸ್ ಆಗುತ್ತೋ ಏನು ನೋಡೋಣ ಇದ್ರ ಬಗ್ಗೆ.
Electric animation. Detected. Icon. Like. Detected. Icon. Wallpaper. Row one. Column one. Wallpaper two hundred. Column two. Wallpaper. Column three. Wallpaper two hundred. Row two. Wallpaper two hundred. Column two. Wallpaper five hundred. Wallpaper five hundred. Row three. Wallpaper. Column two. Wallpaper. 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 Column three. Wallpaper. Wallpaper. Column two. Wallpaper. Col- wallpaper. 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 Column three.
ನೋಡಿ ಸ್ನೇಹಿತರೆ, ಇದೆಲ್ಲ ಡಬಲ್ ಟ್ಯಾಪ್ ಮಾಡಿದರೆ ನಮಗೇನು ವರ್ಕ್ ಆಗ್ತಾಯಿಲ್ಲ ಸ್ನೇಹಿತರೆ. ಅದಕ್ಕಾಗಿ ಇವೆಲ್ಲ ನಮಗೆ ವಾಲ್ಪೇಪರ್ಸ್ ಅನ್ನೋದು ಯೂಸ್ಫುಲ್ ಇದೆಯೋ ಇಲ್ವೋ ಅಂತ ನಾನು ತಿಳಿಸ್ಕೊಡ್ತಾ ಇರೋದು ನಿಮಗೆ ಫಸ್ಟ್ ಪಾರ್ಟಲ್ಲಿ.
Wall, wallpaper. Wallpaper.
Wallpaper. Wallpaper. Wallpaper. Wallpaper. Wallpaper. Wallpaper. Wallpaper. Wallpaper. Wallpaper. Wallpaper. Wallpaper. Wallpaper. Wallpaper. Wallpaper. Wallpaper. Wallpaper. Col. Wallpaper. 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 Navigate up. But space.
Okay ಸ್ನೇಹಿತರೆ, ಈ ಚಾಪ್ಟರ್ ಬಗ್ಗೆ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೊತೀನಿ. ನಮಗೆ ಈ ಭಾಗದಲ್ಲಿ ವಾಲ್ಪೇಪರು ಅನ್ನೋದು ಯೂಸ್ಫುಲ್ಲು ಆಗಲ್ಲ ಸ್ನೇಹಿತರೆ. ನಮಗೆ ನೆಕ್ಸ್ಟ್ ಚಾಪ್ಟರಲ್ಲಿ ನಾವು ರಿಂಗ್ ಟೋನ್ಸ್ಗಳನ್ನು ಯಾವ ರೀತಿ ನೋಡೋದು ಅಂತ ನೋಡ್ತಾ ಇದ್ದೀವಿ ನೆಕ್ಸ್ಟ್ ಪಾರ್ಟಲ್ಲಿ. ಅದಕ್ಕಾಗಿ ನೆಕ್ಸ್ಟ್ ಪಾರ್ಟ್ಗೋಸ್ಕರ ಎಲ್ಲರೂ ವೇಟ್ ಮಾಡಿ ಸ್ನೇಹಿತರೆ. ನೆಕ್ಸ್ಟ್ ಪಾರ್ಟ್ನಲ್ಲಿ ನಿಮಗೆ ರಿಂಗ್ ಟೋನ್ಗಳನ್ನು ಯಾವ ಥರ ಹುಡ್ಕೋದು ಇದರಲ್ಲಿ ಅಂತ ತೋರಿಸ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಎಲ್ಲರೂ ನೋಡ್ತಾ ನೋ ನೋಡಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.